ಎಲ್ಲಿ ನಮ್ಮ ಅತ್ತಿ ಕಾಣಲ್ಲೇ ಹೇಳ, ಮಾವರಂತೂ ಹೊರಗೆ ಹೋಗ್ಯಾರ. ಈ ಕೊಲ್ಯಾಗೂ ಇಲ್ಲ, ಈ ಕೊಲ್ಯಾಗೂ ಇಲ್ಲ. ಅವ್ವಗೊಂದು ಫೋನ್ ಹಚ್ಚ ನಿಂದ್ರ. ನನ್ನ ಸಂಕಟ ಯಾರ ಮುಂದೆ ಹೇಳ್ಕೋಬೇಕು ನಾನು? ಗೊತ್ತಾಯ್ತಲ್ರಿ, ನಾನು ನಾನು ನಿಂಗವನ್ ಮಗಳು. ನಿಮಗೆಲ್ಲ ಮರ್ತ್ ಬಿಟ್ಟಿರ್ತೈತೆ ಅಂತ ನಾನು ಹೇಳ್ದೆ. ನಾನು ನಿಂಗವನ್ ಮಗಳು ಇರ್ತೀನಿ. ಯಾರ ಸ್ವಾತಿನ? ಹಲೋ ಸ್ವಾತಿ ಮಗಳ, ಆರಾಮದ್ಯಾವ? ಹಾ, ಹೆಂಗ್ ಹೆಂಗೈತಿವ ಬಸ್ತಾನ, ಹೆಂಗ್ ನಡ್ದೈತಿ? ಏನ್ ಒಟ್ಟ ಫೋನೇ ಹಚ್ಚಿಲ್ಲಲ್ಲ? ಹ್ಮ್ ಹಲೋ ಅವ್ವ, ಆರಾಮದೀನಿ. ನೀ ಆರಾಮದಿ? ಹ್ಞೂ ಆರಾಮದಿನವ. ಮತ್ತೆ ಹಂಗ ಬೇಷದಾರಿಲ್ಲ ನಿನ್ ಗಂಡ, ಅತ್ತಿ, ಮಾವ ಎಲ್ಲರೂ? ನಮ್ಮ ಮಾವೇನ ಹಂಗೇನಿಲ್ ಬಿಡುವ, ನಮ್ಮ ಅತ್ತಿನೇ ಒಂದಿಟ್ಟು. ಆದ್ರ ನನಗೆ ಯಾಕ ಅನುಮಾನವ, ಇವು ಒಟ್ಟ ನನ್ ಗಂಡ ಚಂದಗ ಒಣ ನಾಲ್ಕು ದಿನಕ್ಕೊಮ್ಮೆ ಮನಿಗ್ ಬರ್ತಿದ್ದ, ಈಗಂತ್ರುನು ಬಂದ್ರ ಬಂದ ಬಿಟ್ರು ಬಿಟ್ಟ. ನನಗ್ ಯಾಕ ಒಂಥರ ಅನುಮಾನ, ಏನ್ ಅಂಬುದು ಒಟ್ಟ ತಿಳಿಲಾರ್ದಂಗ ಆಗೈತಿ. ಎಲ್ಲಿ ಏನು ಒಟ್ಟ ತಿಳಿಲಾರ್ದಂಗ ಆಗೈತಿ. ನಾ ಅದಕ್ಕ ಏನ್ ಮಾಡ್ಬೇಕು ಅಂತ ತಿಳಿಯಲಾಗೈತಿ ನನಗ್. ಹಂಗಾದ್ರೆ ನಾ ಹೇಳ್ದಂಗ ಮಾಡ. ಏನ ಇವ್ರನ್ನ ನಂಬಕ್ಕಾಗೋದಿಲ್ಲ ತಂಗಿ, ಗೊತ್ತಾಗೋದಿಲ್ಲ, ಆ ಏನ್ ಅನ್ನೋದು ಗೊತ್ತಾಗೋದಿಲ್ಲ. ಹೊರಗೆ ಹೋಗಿ ಗಂಡಸರವ್ರು. ನಾ ಹೇಳ್ದಂಗ ಮಾಡು. ಏನ ನಿನಗ್ ಹಂಗೇನಾರೇ ಕಿರ್ಕಿರಿ, ಹಂಗೇನಾರ ಚಂದ ಮಾತಾಡೋದು ಮಾಡೋದು ಮಾಡ್ತಾನ ಇಲ್ಲ? ಹ್ಞೂ ಬೇ, ಒಂದ್ಸರ್ತಿ ಚಂದಾಗಿ ಮಾತಾಡಿ ಮಾತಾಡ್ತಾನ, ಒಂದೊಂದ್ಸರಿ ಏನು ಯಾವ ಗುಂಗನ ಇರ್ತಾನ, ಏನ್ ಸುದ್ದಿ ಗೊತ್ತಾಗಲ್ಲ. ಹ್ಞೂ ಇನ್ನೊಂದ್ ಹೇಳ್ಬೇಕು, ಮತ್ತೆ ಯಾರ್ದಾರೆ ಒಂದೊಂದ್ಸತಿ ಫೋನ್ ಬರ್ತೈತಿ, ಫೋನ್ ಬರಂಟ್ಲೆ ಹೊರಗೆ ಎದ್ದು ಹೋಗ್ಬಿಡ್ತಾನ. ನನಗ್ ಯಾಕ ಅನುಮಾನ, ಅದೇ ನೋಡ ಅನುಮಾನ ನನಗ್ ಗೊತ್ತಾಗೋಲ್ತು. ಹಂಗಾದ್ರ ನಾನು ಹೇಳ್ತೀನಿ ತಂಗಿ, ಫೋನ್ ಹಚ್ಚಿ. ಈಗ ಈಗ ಬೇಡ, ಸಂಜೆಕ್ ನಿನಗ್ ಫೋನ್ ಹಚ್ಚಿ ಏನಂಬುದು ಹೇಳ್ತೀನಿ, ನೀ ಹಂಗ ಮಾಡ. ಏನ ಊಟ ಗೀಟ ಮಾಡಿ ಇಲ್ಲ? ಹ್ಞೂ ಊಟ ಆಗೈತ್ ಬೇ, ನಿಮ್ದು? ನಮ್ದು ಆಗೈತ್ವಾ. ಯಾಕ ಮನ್ಯಾಗ ಯಾರು ಇಲ್ಲ ಫೋನ್ ಹಚ್ಚಿಲ್ಲ? ಇಲ್ಲ, ಯಾರು ಇದ್ದಿದ್ದಿಲ್ಲ, ಅದಕ್ಕ ಹಚ್ಚಿದ್ದೆ. ಹೌದನ? ಆಯ್ತ, ಹಂಗಾರ ನಾ ಹೇಳ್ದಂಗ ಮಾಡಕತ್ತ. ನಾನ್ ನಿನಗ ಬಿಡುವಾದಾಗ ಫೋನ್ ಹಚ್ತೀನಿ ಸಂಜಿಕ, ಮಿಸ್ ಕಾಲ್ ಕೊಡ್ತೀನಿ, ನೀ ಹಚ್ಚಿ, ನೀ ಫ್ರೀ ಆಗಿದ್ದಾಗ. ಏನ್ ಈಗ ನಾನು ಒಂದಿಟ್ಟು ಹೊರಗೆ ಬಂದಿನಿ, ಮಾತಾಡ್ಬೇಕಾಗಿತ್ತು. ನೀ ಯಾವಾಗ ಫ್ರೀ ಆಕಿ ಏನ್ ಸುದ್ದಿ? ಹ್ಮ್ ನೋಡಿ, ಇನ್ನೊಂದ್ಸತಿ ಫ್ರೀ ಆದಾಗ ನನಗೆ ಫೋನ್ ಹಚ್ಚಿ, ನಮ್ಮ ಮನ್ಯಾಗ ಇದ್ನಿ ಅಂದ್ರೆ ಮ್ಯಾಲ್ ಬಂದ್ ಮಾತಾಡ್ತೀನಿ. ಹ್ಮ್ ಹ್ಮ್ ಆಯ್ತು ಅಭಿ, ಇಡ್ಲಾ? ಹ್ಮ್ ಹ್ಮ್ ಆಯ್ತು ಆಯ್ತು.
ನನ್ನ ಮಗಳು ಏನಾರ ಮಾಡತೈತಿ? ಅಂಕಿತಾ, ಏ ಅಂಕಿತಾ, ಒಂದಿಟ್ಟು ಕೆಲಸದಾಗ ಕೈ ಜೋಡಿಸ್ಬಾರ ಯವ್ವ. ಇವತ್ತ ಆ ಇದ್ರ ಸಂಬಂಧ ಸಜ್ಜಿ ರೊಟ್ಟಿ ಮಾಡಿದೆ, ಇನ್ನೊಂದು ಇಟ್ ಹಿಟ್ಟು ಉಳ್ದೈತಿ, ಅದೊಂದ್ ಇಟ್ ಹಿಟ್ಟು ಬಡದ್ ಬಿಡ್ತೀನಿ, ಒಂದ್ ಇಟ್ಟು ಬೇಯಿಸ್ಬಾ, ನಾ ಬಡದ್ ಕೊಡ್ತೀನಿ. ಹಣೆ ಬಾರ್ ಹೊತ್ತಿಡಿ. ಹಾ, ಬರೇ ಮುಕ್ಕೊಳದೆ ಮಾಡ್ತೈತಿ ಅಲ್ಲ ಅವ್ವ. ಕೆಲಸ ಮಾಡಕತ್ತಾಳ, ಒಂದಿಟ್ ಕೈ ಜೋಡಿಸ್ಬೇಕು ಮಾಡ್ಬೇಕು. ಮುಂಜಾನಿಂದ ನಾನೇ ಮಾಡ್ ಮಾಡಿ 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 ಬಡ್ಕೊಂಡ್ ಸಾಯುದ್ ನೋಡ್. ಆ ಒಂದೀಟು ಮಕ್ಳು ಆಸರ ಆಗೋದಿಲ್ಲ ಬಿಡೋದಿಲ್ಲ. ಅಂಕಿತಾ, ಏ ಅಂಕಿತಾ,
ಏನವ ನಿನ್ ಕಿರಿಕಿರಿ?
ಹೇಳ್ತೇನ್ ಮ್ಯಾಲ ಏನಂತಿ? ಆ ಅಗಳಿಂದ ಆಯ್ತು ಒದ್ರೇ ಒದ್ರಾಕತ್ತೀನಲ್ಲ ಅಡಿಗೆ ಮನ್ಯಾಗ ಕೂತ ಅಂಕಿತಾ ಅಂಕಿತಾ ಅಂತ. ಓ ಇಲ್ಲ, ಹಾ ಇಲ್ಲ. ಆ ನಾನೇ ಒಬ್ಬಾಕಿನ ಬಡ್ಕೊಂಡ್ ಬಡ್ಕೊಂಡ್ ಎಟ್ಟತ್ ಮಾಡ್ಬೇಕು? ಆ ಗಾನ ಹೆಣ್ಮಗಳದಿ, ಒಂದಿಟ್ ಅವನ್ ಕೈ ಆಸರ ಬೇಕನ್ನಂಗಿಲ್ಲ ಏನಿಲ್ಲ. ಹಾ ಎದಕ್ಕರೆ ನಾನ್ ನಿನ್ ಹಡ್ದೇನ್ ಅನ್ಸಕತ್ತೈತಿವ? ಏನ್ ತಿರುಗಿ ದೊಡ ಕ್ವಾನಾದಿ, ಒಂದೀಟು ಒಂದ್ ಕೆಲಸ ಬರಲ್ಲ ಬಗಿಸ್ ಬರಲ್ಲ. ನಾ ಗಂಡನ ಮನೆಗ್ ಹೋಗಿ ಏನ್ ಮಾಡ್ತಿ ಯಾರಿಗ್ ಗೊತ್ತ, ನನಗೆ ಎಲ್ಲ ಬೈಸಿಡ್ತಿ.
ಈ ಎದಕ್ಕವ ಸೂಟಿ ಇರ್ತೈತಿ ಏನ? ಹಬ್ಬ ಸಲ ಸೂಟಿ ಕೊಟ್ಟರ ದಿನ ಕಾಲೇಜ್ ಹೋಗಿ ಬಂದು ಹೋಗಿ ಬಂದು ನಮಗೂ ಬ್ಯಾಸರ ಆಗಿರಲ್ಲನ? ಮತ್ ಮಕ್ಕೊಂದಿನಿ, ನಿಮ್ದು ದಿನ ಇದ್ದಿದ್ದೇವ ಕೆಲಸ, ನಮಗೂ ಬ್ಯಾಸರ ಆಗಿರ್ತೈತಿ, ಮಕ್ಕೊಂದಿರ್ತೀವಿ.
ಹ್ಞೂನವ ಹ್ಞೂ. ಆ ನಿನಗ ಒಬ್ಬಾಕಿ ಆಸರಿಕಿ ಬ್ಯಾಸರಿಕಿ ಎಲ್ಲ ಇರ್ತೈತಿ ನಿಮಗ. ಆ ನಮ್ದು ಸೂಟಿ ಇರ್ತೈತಿ, ಏನಾರ ರೆಸ್ಟ್ ತಗೋಬೇಕತ್ ಮಕ್ಕೊಂದಿರ್ತೀವಿ ಅಂತೀರಿ. ನಮಗ್ ಮನ್ಯಾಗ ಮಾಡೋರ್ಗೆ ಹೆಣ್ಮಕ್ಳಿಗೆ ಕೆಲಸ ಆ ಯಾವಾಗ ಸೂಟಿ ಇರ್ತೈತಿ ನಮಗ್? ಏನ್ ಮಾಡಿದ್ರು ದಿನ ಆ ದೇವ್ರ ಮೇಲಿನ ಹೂ ತಪ್ಪತೈತಿ, ನಾವ್ ಮಾಡೋ ಕೆಲ್ಸ ತಪ್ಪುದಿಲ್ಲ. ಒಂದ್ ಮುಂಜಾನೆ ನಸಕ್ನಾಗ ಎದ್ದೇವ ಅಂದ್ರ ನಿಮ್ನೆಲ್ಲ ಮಾಡಿ ಕಾಲೇಜ್ ಕಳ್ಸು, ನಿಮ್ಮಪ್ಪನ ಆಫೀಸ್ ಕಳ್ಸೋದು, ಮನ್ಯಾಗಿನ ಹೊರೆ ಬದುಕ್ ಎಲ್ಲಾ ಮಾಡೋದ್ರಿಗೆ ಸಾಕ್ ಸಾಕಾಗ್ತೈತಿ ನೋಡು. ರಾಮಾಯಣ ಹೋಗಿ ಮಹಾಭಾರತ ಆಗಿರ್ತೈತಿ ನಮಗ್. ಅಣ್ಣ ನಮಗೆಲ್ಲ ಸೂಟಿ ಇರ್ತೈತೆ, ಒಂದಿನ ಏನ್ ರೆಸ್ಟ್ ಸಿಗ್ತೈತೆ. ನಾವ್ ಹೊರಗೆ ದುಡಿಯೋರ್ಗಿ ಒಂದಿಟ್ಟು ಪಗಾರ ಕೊಡ್ತಾರ, ನಾಲ್ಕು ಮನಿ ಮುಸ್ರಿ ತಿಕ್ಕೋರ್ಗಿ. ಆ ನಮಗ್ ಯಾರು ಕೊಡ್ಬೇಕವ? ಆ ದಿನ ನಾವ್ ಮಾಡುದೇ ಮಾಡುದು ಮಾಡುದೇ ಮಾಡುದು ಸಾಕ್ ಸಾಕಾಗೈತ್ ನಮಗೂ. ಒಂದಿನ ರೆಸ್ಟ್ ಬೇಡ ನಮಗೂ. ಹಾ ಮನ್ಯಾಗಿನವ್ರಿಗೆ ಸ ಸರಳ ಅನಸ್ತೈತಿ, ಹೊರಗ್ ನೋಡೋರ್ಗಿ ಇವ್ರೇನ್ ಮನ್ಯಾಗ ಇರ್ತಾರ ಆರಾಮ್ ಇರ್ತಾರತ್ತಂದ್. ಆರಾಮ ಇದ್ರ ನಿಮಗ್ ದಿನ ಅಡ್ಗಿ ಮಾಡಿ ಹಾಕೋರ್ ಯಾರು, ಮನೆಗೆ ಅರ್ಬಿ ಒಗದ್ ಹಾಕೋರ್ ಯಾರು, ಬಾಂಡೆ ತಿಕ್ಕೋರ್ ಯಾರು, ಒಂದ್ ಹತ್ತಾವ ಎರಡ್ ಹತ್ತಾವ ಕೆಲಸ. ಹಾ ಒಂದ್ ದಿನ ಮಾಡಕ್ ಐತ್ ಬ್ಯಾಸರ ಮಾಡ್ಕೋತೀರಿ ನೀವು. ನಾವ್ ಹೆಂಗ್ ಮಾಡ್ಬೇಕು ದಿನಾ ಹೊತ್ತರಟ ಒಂದ್ ದಿನಾನು ಕೈ ತಪ್ಪುದಿಲ್ಲ ನಮ್ಗೆ. ನಮಗೂ ಸೂಟಿ ಬೇಡ. ನಿಮ್ಮ ಅಪ್ಪಗ ಆಫೀಸ್ ಹೋದ್ರ ಎರಡ್ ದಿನ ಸೂಟಿ ಇರ ಕೊಡ್ತಾರ, ಒಂದ್ ದಿನ ರವಿವಾರ. ನಿಮಗ ನಿಮಗೂ ಸೂಟಿ ಇರ್ತೈತಿ ರೆಸ್ಟ್. ನಮಗ ಒಂದ್ ಒಂದ್ ದಿನ ಸೂಟಿ ಇರುದಿಲ್ಲ. ಹಂಗೆ ಮಾಡುದೇ ಮಾಡುದು ಮಾಡುದೇ ಮಾಡುದು ದನ ದುಡ್ದಂಗ್ ದುಡಿದೆ ದುಡಿದು.
ಆಯ್ತಾಯ್ತು ನಡಿ, ನೀ ಈಗ ಒದರಾಡ್ಕೊತ್ ಕುಂದ್ರ ಬೇಡ, ಏನ್ ಮಾಡ್ಬೇಕು ಹೇಳು ಮಾಡ್ತೀನಿ. ಹಾ ನೀ ಸುಮ್ಮನೆ ಇಲ್ಲಿ ಒದರಾಡ್ಕೊತ್ ಕುಂತ್ ಮತ್ ನನಗೆ ತಲೆ ನೋವು ಎಬ್ಬಿಸ್ಬೇಡ ನೀ.
ಹ್ಮ್ ಅದೇ ಏನಿಲ್ಲ, ಒಂದಿನ ಒದರಾಡ್ದಾಗ ಏನ್ ಮಾಡೋದೈತಿ ಹೇಳ ಮಾಡ್ತೀನಿ. ಹಾ ಹಿಂಗ ಅನ್ನೋದು, ಮತ್ತ ಅದೇ ಕೈಯ ಬಿಟ್ರ ಮತ್ತ ಅದೇ ಕೈಯ ನಿಂದು. ಹಾ ಈಗ ದಿನ ಇಟ್ ಮಾತಾಡ್ತಿ, ದಿನ ಮಾಡ್ಬೇಕ ಅವನ್ ಕೈಯಾಗ. ಕಾಲೇಜ್ ಹೋಗಿದ್ರೆ ಒಂದ್ ಈಟ್ ಏನ್ರ ಆಸೆ ಆಗ್ಬೇಕು, ಪಟ ಪಟ ಕಸ ಹೊಡಿಗಿ ರಂಗೋಲಿ ಹಾಕಿ ನೀರ್ ಹೊಡೆದ್ ರಂಗೋಲಿ ಹಾಕಿ ಹೋದ್ರ ಆಯ್ತು, ಅಟ್ಟೆ ಎಟ್ಟ ಆಸೆ ಆಗಿರ್ತೈತಿ ನಮಗ್. ಆ ದಿನ ಮಾಡೋದ್ ಕೆಲ್ಸ ಒಂದ್ ಚರ್ಗಿ ನೀರ್ ಎತ್ತಿ ಕೊಟ್ರನೆ ಎಟ್ಟ ಆಸೆ ಆಗಿರ್ತೈತಿ ಅಂತ ಅದು. ಮತ್ ಈಟ್ ಹೇಳಿದ್ರು ನಿಮಗ್ ತಿಳ್ಕೊಳ ಈಗ ಹೆಂಗ್ ಬಂದಿತ್ತು. ನಾಳೆ ಮದ್ವೆ ಆಗಿ ಹೋಗ್ತೇನೆ ನೀನು ಗಂಡನ ಮನೆಗೆ, ಅವಾಗ ನಿನಗ ಯಾವಾಗ ನಿಮ್ಮ ಅವ್ವನ್ ಬೆಲೆ ಗೊತ್ತಾಕೈತಿ. ಹೌದ್ ನೋಡ್ ನಮ್ಮ ಅವ್ವ ಹೆಂಗ್ ಮಾಡ್ತಿದ್ಲು ಏನು ಎತ್ತ ಅನ್ನೋದು ಈಗ ಹೆಂಗ್ ತಿಳಿದಿತ್ತು ನನಗ್. ಎಲ್ಲ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತೀವಿ, ನಾಳೆ ಅಲ್ಲಾರ್ ಮಾಡ್ತಾರ. ಆ ತವ್ರ ಮನ್ಯಾಗ ದಬ್ಬಾಳಿಕೆ ಮಾಡ್ದಂಗ ಅಲ್ಲಿ ಮಾಡಾಕ್ ಬರ್ತೈತೇನ? ಅಲ್ಲಾರ್ ನೀನ್ ಕುಂದ್ರಿಸ್ ಮಾಡಿ ಹಾಕ್ಬೇಕು. ಇಲ್ಲ ಅವನ್ ಮೇಲೆ ದಬ್ಬಾಳಿಕೆ ಐತಿ, ಸತ ಇರ್ತೈತಿ, ಮಾಡ್ತಿ. ನಾಳೆ ಎಲ್ಲಾರ ಮೇಲೆ ಮಾಡ್ತಿ ನೋಡ್ತೀನಿ ನಾನು.
ಹ್ಮ್ ಬಾರವಾ ಬಾ ನಡೀನಿ, ಬಿಟ್ರ ಹಂಗ ಪುರಾಣ ಓದ್ಕೊಂಡ್ ಕುಂದಿರ್ತಿ.
ಐ ಹುಡುಗಿ ಹೆಂಗ್ ಹೊಕ್ಕೈತ್ ನೋಡ ಪಿಸಗನೆ. ಇಲ್ಲಿ ಹೇಳಾಕತ್ತೀನಿ ನಾ ಒದ್ರಂಗ್ ಒದ್ರು ತಾ ಮಾಡಂಗ್ ಮಾಡ್ತಾ. ಹಾ ತಡಿ ತಡಿ, ಸಿಟ್ಟಿಗೇರಿ ಏನ್ ಮಾಡಕ್ ಕುಂದ್ರಬೇಡ, ನಾ ಬಡದ್ ಕೊಡ್ತೀನಿ ಬೇಯ್ಸಾಕತ್ತ.
ಇಲ್ಲಾಡಿಲ್ಲ ನೋಡಿಲ್ಲಿ ಓನ್ ಮಾಡತ್ತೀರಿ ಬಂಗಾರಿ, ನೀ ನನ್ ಬಂಗಾರಿ. ಓಹೋ ಹೋ, ಮಗಳನ್ನ ಹೊತ್ಕೊಂಡ್ ಕೂತಾನ. ಹ್ಞೂ ಮಾಡ್ತೀನಿ ಮಾಡ್ತೀನಿ. ನಾ ಯಾರು ಗೊತ್ತೈತಲ್ರಿ, ನಾನು ತನುಜ. ಇವತ್ತೇ ಡ್ರೆಸ್ ಹಾಕೊಂಡಿರ್ತೀನಿ, ಹಾಗಾಗಿ ಕನ್ಫ್ಯೂಸ್ ಆಗ್ಬೋದು ನಿಮ್ಗೆ. ಅದಕ್ಕೆ ನನಗೆ ಮೊದಲಿನಿಂದ ಸ್ಪೆಕ್ಟ್ ಇರ್ತಾವು, ಸ್ವಲ್ಪ ದಿನ ಮದುವೆ ಸಲುವಾಗಿ ತೆಗೆದಿದ್ದೆ ನಾನು. ಏನು ಮಾಡತ್ತೀರಿ ಅಂತೀರಿ? ಏನಾರ ಹಾಲು ಗೀಲು ಏನಾರ ಕಾಯಿಸ್ಕೊಂಡ್ ಬರ್ಲೇನ್ರಿ ಗಂಜಿ ಗಿಂಜಿ ನಿಮಗೆ? ಅಬ್ಬಬ್ಬ, ಈಕಿ ಒಮ್ಮೆ ಎಷ್ಟು ಕಾಜಿ ಬಂದೈತೆ ನನ್ನ ಮೇಲೆ, ಏನ ಮಸ್ಕ ಹೊಡ್ಯಾಕ ಬಂದಾಳ ಈಕಿ. ಬ್ಯಾಡ ಬಾ ತನುಜ, ಏನು ಬೇಡ ನನಗೀಗ, ಅವೆಲ್ಲ ಆಗಲೇ ಕೊಟ್ಟು ಹೋಗ್ಯಾಳ, ಏನು ಬೇಡ, ಎಲ್ಲ ಹೊಟ್ಟೆ ತುಂಬೈತಿ. ಗಂಜಿನೂ ಕೊಟ್ಟಾಳ, ಆಳ್ವೆನೂ ಕೊಟ್ಟಿದ್ಲು, ಎಲ್ಲ ಕೊಟ್ಟಿದ್ಲು. ಹೌದೇನ್ರಿ? ಆಯ್ತು ಆಯ್ತು, ನಾ ಇಲ್ಲೇ ನಿಮ್ಮ ಕೊನೆ ಮುಂದೆ ಹಾಯ್ಸಿ ಹೊಂಟಿದ್ದೆ ರೀ, ಅದಕ್ಕೆ ಏನಾರ ಬೇಕನ್ನೋದು ಕೇಳಕ್ಕೆ ಬಂದಿದ್ದು ನೋಡ್ರಿ. ಹ್ಞೂ ಆಯ್ತಾ. ಅಂದಂಗೆ ಈ ಕಡೆ ಏನು ಹಡ್ದಿಂದ ಏನು ಐದು ತಿಂಗ್ಳಕ್ಕೆ ಹೋಗುದನ್ರಿ ನೀವು?
ಐದು ತಿಂಗಳಿಗೂ ಕಳಿಸ್ತಾರ, ಒಂಬತ್ತು ತಿಂಗ್ಳಿಗೆ ಕಳ್ಸೋರು ಕಳಿಸ್ತಾರ, ಹನ್ನೊಂದು ತಿಂಗ್ಳಿಗೆ ಕಳಿಸ್ತಾರ, ಎಲ್ಲ ಒಬ್ಬೊಬ್ಬರು ಒಂದು ವರ್ಷ ಆದ್ಮೇಲೆ ಕಳಿಸ್ತಾರ. ಯಾಕೆ ಎದಕ್ಕೆ ಕೇಳತ್ತಿ? ಇಲ್ರಿ, ಹಂಗೆ ಕೇಳಿದೆ, ನೀವು ಐದು ತಿಂಗಳಿಗೆ ಹೊಕ್ಕಿರ್ಬೇಕಲ್ರಿ. ಅಲ್ಲ, ನೀ ನಿನಗೆ ಏನು ಆಗ್ಬೇಕಾಗಿತ್ತಂತ ಈಗ ಎದಕ್ಕೆ ಬಂದೀನಿ ನನ್ನ ಕೊನೆಗೆ? ಹಾಂ, ನಾ ಐದು ತಿಂಗಳಿಗಾರ ಹೋಗಲಿ, ಏಳು ತಿಂಗಳಿಗಾರ ಹೋಗಲಿ, ಒಂಬತ್ತು ತಿಂಗಳಿಗಾರ ಹೋಗಲಿ, ನಾ ಯಾಕೆ ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಇರಲಿ. ನೀ ಏನು ಅದನ್ನ ವಿಚಾರ್ಸಕತ್ತಿ ಅತ್ತ? ಏಯ್, ನಿಂದು ಎಟ್ಟೈತಟ್ಟ ನೋಡ್ಕೊಂಡು ಕುಂದ್ರ. ಸುತ್ತಿ ಬಳಸಿ ಸುತ್ತಿ ಬಳಸಿ ಯಾವಾಗ ಹೊಕ್ಕಳ ಏನು ಹೊಕ್ಕಳ ಅಂತ ಕೇಳಾಕ ನಿನಗೇನು ಹಕ್ಕೈತತ್ ಕೇಳಾಕತ್ತೀನ? ಹಾಂ, ನಾ ಯಾವಾಗಾರ ಹೋಗ್ಯಾರ ಹೊಕ್ಕಿನಿ, ಇಲ್ಲ ನಾನು ತವ್ರ ಮನ್ಯಾಗ ಇರ್ತೀನಿ. ಹುಟ್ಟದಾಗಿನಿಂದ ನಾ ಇಲ್ಲೇ ಇದ್ದಕ್ಕಿ. ನಿನ್ನೆ ಮೊನ್ನೆ ಎರಡು ದಿನ ಆಯ್ತು ಬಂದು ನನಗೆ ನಾಟಕ ಮಾಡ್ತಿ, ನಮ್ಮ ಮನೆಗೆ ಬಂದು ನನ್ನ ಮೇಲೆ ದಬ್ಬಾಳ್ಕೆ ನಡ್ಸಕ್ಕೆ ಬರ್ತೀಯ ನೀನು? ಹಾಂ, ಯಾಕೆ ನಿನ್ನ ತವ್ರ ಮನ್ಯಾಗ ಹಿಡಿ ಕೆಪಾಸಿಟಿ ಇಲ್ಲನ? ಅಷ್ಟು ಕೆಪಾಸಿಟಿ ಇತ್ತಂದ್ರೆ ಹೋಗಿ ನೀನು ಇರು, ನಿನಗೆ ಯಾರು ಬೇಡ ಅಂತಾರೆ? ಆ ಮಂದಿ ಮನೆಗೆ ಗಂಡನ ಮಾಡ್ಕೊಂಡು ಬಂದಿನಂದ್ರೆ ಏನು ದೊಡ್ಡ ದಬ್ಬಾಳ್ಕೆ ತೋರ್ಸಕತ್ತಿ ಇಲ್ಲಿ? ಹಾಂ, ನಿಂದು ದಬ್ಬಾಳ್ಕೆ ಏನಿದ್ರು ಮಾಡಿದ್ರು ಹೋಗಿ ನೀನು ತವ್ರ ಮನ್ಯಾಗ ಇಟ್ಕೋ. ಯಾರು ಕಿವಿ ತುಂಬಿದ್ರು ಮಾಡಿದ್ರು ಅಂತ ನನ್ನ ಮನೆಗೆ ಬಂದು ನನಗೆ ಏನರ ಅನ್ನಕ್ಕೆ ಬಂದು ಮತ್ತು ನಿನ್ನ ಬಿಡೋದೇ ಇಲ್ಲ. ಇನ್ನು ನಾನು ನೋಡಿಲ್ ಕಾಣ್ತಿತ್ತು, ನೀ ಎರಡನೇ ಮಾರಿ ಸುಮ್ಮ ಕೂತಿದ್ದೆ ನಾ ಎರಡು ದಿನ ಹೋಗ್ಲಿ ಹೋಗ್ಲಿ ಏನು ಹೆಚ್ಚಿಗೆ ಓವರೇ ಮಾಡಾಕತ್ತೀಯಲ್ಲ. ಇನ್ನತನಾದರೂ ನಮ್ಮ ದೊಡ್ಡ ವೈನಿ ನನಗೆ ಸರ್ದು ಕುಂದ್ರು ತಂದಿಲ್ಲ ನಮ್ಮ ವೈನಿ. ನೀ ಯಾವಕ್ಕೆಲೆ ನಿನ್ನೆ ಮೊನ್ನೆ ಬಂದು ನನಗೆ ಹಂಗೆ ಹಿಂಗೆ ಸುತ್ತಿ ಬಳಸಿ ಕೇಳಾಕ? ಅಯ್ಯ, ನೀವ್ಯಾಕೆ ಹಂಗೆ ತಪ್ಪು ತಿಳ್ಕೊಂಡ್ರಿ? ನಾ ಸಹಜಕ್ಕೆ ಕೇಳಿದೆ ರೀ, ಅದಕ್ಕೆ ಯಾಕೆ ಸಿಟ್ಟಾಗಿರಿ ಅಂತೀರಿ? ನಸುಗುನ್ನಿ ಆಟ ಆಡಕ್ಕೆ ಬರ್ತೀಯ ನನ್ನ ಮುಂದೆ? ಹಾಂ, ನೀ ಎದಕ್ಕೆ ಕೇಳಿ ಸುತ್ತಿ ಬಳಸಿ ಎದಕ್ಕೆ ಕೇಳಿ ಮಾಡಿ ಎಲ್ಲ ಗೊತ್ತಾಕೈತೆ ನನಗೆ. ನೀ ಏನ್ರ ನಿಮ್ಮ ಅಪ್ಪನ ಮನೆಗೇನು ತಂದು ಹಾಕತ್ತೀಯ ನನಗೆ? ಹಾಂ, ಈಗ ಏನ್ರ ಈ ಸುದ್ದಿ ನಮ್ಮ ಅವ್ವಗೆ ಏನ್ರ ಹೇಳಿದ್ನಿ ಅಂದ್ರೆ ನಿನ್ನ ತಳಗಿನ ನಿನ್ನ ಮ್ಯಾಲಿನ ತನ ತೊಳಿತಾಳ. ಮತ್ತೆ ನಿಂದು ಎಟ್ಟೈತೆ ಅಟ್ಟು ನೋಡ್ಕೊಂಡು ಇದ್ದಿ ಪಾಡಾಯ್ತು. ಈಗ ನೀ ಈಗ ಮಾತಾಡಿದ್ದು ಮಾಡಿದ್ದು ಹೋಗಿ ಸಂತನ ಮುಂದೆ ಹೇಳಿದ್ನಿ ಅಂದ್ರೆ ಅವನು ಬಿಡೋದಿಲ್ಲ ನಿನ್ನ. ನನಗೆ ಯಾರು ನಮ್ಮ ಮನ್ಯಾಗ ಸರದು ಕುಂದ್ರಂದಿಲ್ಲ, ನೀ ಯಾವಕ್ಕೆಲೆ ನನಗೆ ನಿನ್ನೆ ಮೊನ್ನೆ ಬಂದು ಇಟ್ಟೆಲ್ಲ ಮಾತಾಡಕತ್ತಿ? ನೀ ನನಗೇನು ಮಾತಾಡಿಯಲ್ಲ, ನಿನಗೆ ನಾಳೆ ಇದು ಬಂದೇ ಬರ್ತೈತಿ. ನಿನಗೆ ಮಾಡಿದ್ದನ್ನು ಮಾರಾಯ ಅನ್ನಂಗೆ ಒಬ್ರಿಗೆ ಮಾಡಿದ್ದು ಒಬ್ರಿಗೆ ಇರ್ತೈತಿ ನೋಡಕತ್ತಿ. ನಾಳೆ ನೀ ನಿನ್ನ ತವ್ರ ಮನೆಗೆ ಹೋದಾಗ ನಿಮ್ಮ ಅಣ್ಣನ ಮದುವೆ ಆಕೈತಲ್ಲ, ಮದುವೆ ಆದಾಗ ಅವಾಗ ಗೊತ್ತಾಕೈತಿ. ಅವಾಗ ಯಾಕಡ್ರೆ ಒಂದಿಟ್ಟು ಮಾತಾಡಿದ್ರೆ ಹೌದು ನೋಡಿ, ನನ್ನ ತವ್ರ ಮನ್ಯಾಗ ನಾ ಬೆಳೆದು ದೊಡ್ಡಕ್ಕೆ ಅದಕ್ಕೆ ನಾ ಇಲ್ಲಿ ಇದ್ದಕ್ಕಿ ಹೊರಗಿನಿಂದ ಬಂದಕ್ಕೆ ನನಗೆ ಹೆಂಗೆ ಅಂದ್ರೆ ಎಷ್ಟು ಸಂಕಟ ಆಕೈತನೋ ನಿನಗೆ ಗೊತ್ತಾಕೈತಿ. ಅಲ್ಲಿ ತನ ನಿನಗೆ ಹೆಂಗೆ ಗೊತ್ತಾಗಿತ್ತು? ಏನಿಲ್ರಿ, ಹಂಗೇನು ತಪ್ಪು ತಿಳ್ಕೊಬೇಡ್ರಿ, ನಾನು ಸುಮ್ಮ ಸಹಜಕ್ಕೆ ಕೇಳೀನಿ. ಇದನ್ನ ನನ್ನ ಮುಂದೆ ಹೇಳಕ್ಕೆ ಬರಬೇಡ. ನಿನ್ನ ಮನಸ್ಸಿನಾಗ ಎಂಥ ಕಪಟ ಗುಣ ಅದಾವು, ಹೊಲಸು ಗುಣ ಅದಾವು, ಯಾವ ರೀತಿಯಿಂದ ಏನು ತಿಳ್ಕೊಳಕ್ಕೆ ಕೇಳಿರ್ತೈತೆ ನನಗೆಲ್ಲ ಗೊತ್ತೈತಿ. ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮ ಕುಂದ್ರನಿ. ಅದಕ್ಕೆ ನಿಮ್ಮವನು ಒಂದಿನನೂ ಮದುವೆ ಆಗಿನ ಕಳ್ಸಕ್ಕೆ ಬಂದಿಲ್ಲ. ಹೋಗೈತಿ ಹಂಪರ್ಕೊಂಡು ಹೋಗೈತಿ ಪೀಡ ಅಂತಂದು ಸುಮ್ಮ ಬಿಟ್ಟಾರ ನಿನ್ನ. ತನ್ ತವ್ರ ಮನೆಗೂ ಬ್ಯಾಡಾಗಿಯಲ್ಲ ನೀನು. ಇದು ಒಳಗೆ ಬಂದಿಲ್ಲ ಸಿಕ್ಕಾಕೊಂಡೆ ಕೆದರ್ ಕೇರ್ ಜೋಳ ಹಾಕ್ಸಂದಿರತ್ತ, ಹಂಗಾಯ್ತು ನನ್ನ ಪರಿಸ್ಥಿತಿ. ನಾನು ಸುಮ್ಮನಿಲ್ಲ ರೀ, ನಾನು ಕೇಳಕ್ಕೆ ಹೋದೆ, ನಂದ ತಪ್ಪಾಯ್ತದು. ಹೋಗಿ ಹೋಗಿ ನಾ ಈಕಿನ ಬಾಯಿಗೆ ಹತ್ತಿದೆ. ಆಕೆ ಅನ್ನೋದು ಬರೋಬ್ಬರಿನೇ ಐತಿ. ನಾನು ನಿನ್ನೆ ಮೊನ್ನೆ ಬಂದು ಹಿಂಗೆ ಕೇಳಿದ್ರೆ ಯಾರು ಬಿಟ್ಟಾರನ?
ಸೊಕ್ಕಿನಕ್ಕಿ ಮತ್ತೆ ಬಂದ ನನಗೆ ಯಾಕಡ್ರೆ ಮಾತಾಡ್ತಾ. ಎಷ್ಟು ಚಂದ ಇರ್ತೀನಿ ಅಷ್ಟೇ ಚಂದ ಇರ್ತೀನಿ. ನೀ ನನ್ನ ಜೊತೆ ಚಂದ ಇದ್ದಿ, ನಾನು ನಿಂತ ನಿನ್ನ ಜೊತೆ ಅಕ್ಕನ ಸಮಾನೆ ಚಂದ ಇರ್ತೀನಿ. ಏನ್ರ ಮಸ್ಲತ್ ಒಳಗೊಂದು ಹೊರಗೊಂದು ಮಾಡಿದೆ ಅಂದ್ರೆ ನೀನು ಬಿಡುವುದೇ ಇಲ್ಲ. ಮತ್ತೆ ನೀನು ಅವ್ವನ ಮುಂದೆ ಹೇಳಬೇಕಿರೋ ಇದನ್ನು ಹೇಳಲಿಕ್ಕಂದ್ರೆ ನನಗೆ ಸಮಾಧಾನ ಆಗೋದಿಲ್ಲ. ಹೇಳ್ತೀನಿ, ಈಕಿನ ಇಟ್ಟಕ್ಕೆ ಬಿಟ್ಟರೆ ಸರಿ ಹೋಗೋದಿಲ್ಲ ಅದು. ನಮ್ಮ ವೈನಿದು ತವ್ರ ಮನಿದ ಅಟ್ಟಿದ್ರು ಒಂದಿನ ಇಟ್ಟು ಸೊಕ್ಕತನ ತೋರಿಸಿಲ್ಲ ಆಕಿ. ಒಂದಿನ ನನಗೆ ಹೆಣ್ಣು ಮಗಳು ಅನ್ನೋದು ಕಿಮ್ಮತ್ ಕೊಡ್ಲಾರೆ ಮಾತಾಡಿಲ್ಲ. ಹೆಣ್ಣು ಮಗಳು ಅನ್ನೋದು ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾಡ್ಯ ಸರ್ದು ಕುಂದ್ರಂದಿಲ್ಲ ನಮ್ಮ ವೈನಿ. ಈಕಿ ಮಾತಾಡ್ತಾ ನೋಡಿದ್ರೆ ತವ್ರ ಮನಿದೊಂದಿಟ್ಟು ಏನೂ ದಿಕ್ಕಿಲ್ಲ ಈಕಿಗೆ.